ಕಳೆದ ಹದಿನೈದು ದಿನಗಳಿಂದ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಸರ್ಕಾರಿ ಶಾಲೆಗಳಿಗೆ ನೋಟ್ ಪುಸ್ತಕ ಹಾಗೂ ಬ್ಯಾಗ್ ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅದರಂತೆ ರಾಂಪುರ ಗ್ರಾಮ ಪಂಚಾಯಿತಿ, ಎಚ್ ಬ್ಯಾಡ್ರಳ್ಳಿ ಗ್ರಾಮ ಪಂಚಾಯಿತಿ ಹಾಗೂ ದಸವಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನೋಟ್ಬುಕ್ ಹಾಗೂ ಸ್ಕೂಲ್ ಬ್ಯಾಗ್ ಅನ್ನು ವಿತರಣೆ ಮಾಡುತ್ತಿದ್ದು, ವಿದ್ಯಾರ್ಥಿಗಳು ನೋಟ್ಬುಕ್ ಹಾಗೂ ಸ್ಕೂಲ್ ಬ್ಯಾಗ್ ಅನ್ನು ಬಳಸಿಕೊಂಡು ಉತ್ತಮ ವಿದ್ಯಾಭ್ಯಾಸದ ಕಡೆಗೆ ಗಮನ ನೀಡಬೇಕು ಎಂದು ಮರಿಗೌಡ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷ ಎಚ್ ಎಂ ನಾಗೇಶ್ ರವರು ತಿಳಿಸಿದರು. ತಾಲೂಕಿನ ದೇವರ ಹೊಸಳ್ಳಿ, ಮಂಕುಂದ ಹಾಗೂ ದಶವಾರ ಗ್ರಾಮದ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನೋಟ್ಬುಕ್ ಹಾಗೂ ಬ್ಯಾಗ್ ವಿತರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ನಮ್ಮ ಉದ್ದೇಶ ಸರ್ಕಾರಿ ಶಾಲೆಗಳು ಉಳಿಬೇಕು. ಈಗ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂತಂದರೆ, ಸರ್ಕಾರಿ ಶಾಲೆಗಳು ಮಕ್ಕಳಿಗೆ ಬರ್ತಾ ಇಲ್ಲ ಅಂತ ಇದ್ದಾರೆ. ಒಂದು ಉಚಿತ ನೋಟ್ ಪುಸ್ತಕ ಇರ್ಬೋದು ಅಥವಾ ಬ್ಯಾಗ್ ಇರ್ಬೋದು ಅಥವಾ ಬೇರೆ ವಸ್ತುಗಳಿರ್ಬೋದು, ಅದ್ರ ಮಕ್ ಮಕ್ಕಳುಗಳಿಗೆ ಅದನ್ನು ಒಂದು ಒದಗಿಸಿ ಒಂದು ಪ್ರೋತ್ಸಾಹಿಸಬೇಕು ಅಂತ ರೀತಿ ಅಷ್ಟೇ ಹೊರತು ಯಾವುದೇ ರಾಜಕೀಯ ಉದ್ದೇಶ ನಮ್ಮ ಹತ್ರ ಯಾವುದೂ ಇಲ್ಲ. ಮುಂದಿನ ದಿನಗಳಲ್ಲಿ ಇನ್ನೂ ಅನೇಕ ಸರ್ಕಾರಿ ಮಕ್ಕಳಿಗೋಸ್ಕರ ಕೆಲವು ಕಾರ್ಯಕ್ರಮಗಳು ಹಮ್ಮಿಕೊಳ್ತಾ ಇದ್ದೀವಿ. ಆ್ಯಕ್ಚುಲಿ ಇದೊಂದು ನಮ್ಮ ಉದ್ದೇಶ ಒಂದು ಸರ್ಕಾರಿ ಶಾಲೆ ಉಳಿಸಿ ಬೆಳೆಸೋದು ಅಂತ ನಮ್ಮ ಉದ್ದೇಶ. ಎಲ್ಲ ವಿದ್ಯಾರ್ಥಿಗಳೇ ಚೆನ್ನಾಗಿ ಓದಿ ಮುಂದೆ ಬಂದು ನಿಮ್ಮ ಶಾಲೆಗೆ, ನಿಮ್ಮ ತಂದೆ ತಾಯಿಗಳಿಗೆ, ನಿಮ್ಮ ಪಾಠ ಮಾಡಿದಂಥ ಗುರುಗಳಿಗೆ ಒಂದು ಕೀರ್ತಿ ತನ್ನಿ ಅಂತ ಹೇಳ್ತಾ, ಪಂಚಾಯಿತಿ, ಮಾಕ್ಲಿ ಪಂಚಾಯಿತಿ, ಅಬ್ಬೂರು, ಅಬ್ರದೊಡ್ಡಿ, ರಾಂಪುರ, ರಾಂಪುರ ಪಂಚಾಯಿತಿ, ಮಂಕುಂದ, ಇಷ್ಟನ್ನು ಇವತ್ತೆಲ್ಲ ಒಂದನೇ ತಾರೀಕಿಂದ ಹಿಡಿದು ಹತ್ತನೇ ತಾರೀಕಿನವರೆಗೂ ಆಲ್ಮೋಸ್ಟ್ ಇಪ್ಪತ್ತೈದು ವಿಲೇ ಗ್ರಾಮಗಳಿಗೆ ಎಲ್ಲ ಶಾಲಾ ಮಕ್ಕಳಿಗೂ ಬುಕ್ಕು ಮತ್ತು ಬ್ಯಾಗ್ಗಳನ್ನು ವಿತರಣೆ.
ಇಷ್ಟೇನಾ ಒಂದು ಇಪ್ಪತ್ತೈದು ಊರು ಸೇರಿದ್ವಾ? ಇಪ್ಪತ್ತೈದು ಊರು.
ಆರೋಗ್ಯ ತಪಾಸಣೆ ಮಾಡ್ತಾರೆ ಕೆಲವರು ಏನು ಹಿರಿಯರು ಇದ್ದಾರೆ. ಮೈನಾಕನಹಳ್ಳಿ ಪಂಚಾಯಿತಿ ಮತ್ತು ರಾಂಪುರ ಪಂಚಾಯತಿನಲ್ಲಿ ಆಗಸ್ಟ್ನಲ್ಲಿ ತಿಟ್ಮನಹಳ್ಳಿ ಜಿಲ್ಲಾ ಪಂಚಾಯಿತಿ ಏನು ಬರ್ತಿದೆ, ಒಂದು ಆರೋಗ್ಯ ಶಿಬಿರವನ್ನು ಏರ್ಪಡಿಸ್ತಾ ಇದ್ದೀವಿ.
ತಿಟ್ಮಾಳಿ ಜಿಲ್ಲಾ ಪಂಚಾಯತಿ.
ಅಂದರೆ ದೊಡ್ಡ ಮಟ್ಟದಲ್ಲಿ ಆರೋಗ್ಯ ಶಿಬಿರವನ್ನು, ಅಂದರೆ what ever the I ಇರ್ಬೋದು ಅಥವಾ ಫುಲ್ ಎಂಟೈರ್ ಆರೋಗ್ಯದ ಬಗ್ಗೆ ಒಂದು ಚೆಕಪ್ ಇಡೋಣ ಅಂತ ಅಂದ್ಬಿಟ್ಟು ಆಗಸ್ಟ್ನಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಲ್ಯಾಂಡ್ ಡೆವಲಪರ್ ಜಗದೀಶ್ ಮಾತನಾಡಿ, ತಾವು ವಿದ್ಯಾಭ್ಯಾಸ ಮಾಡಿದ ಸರ್ಕಾರಿ ಶಾಲೆಯ ಮಕ್ಕಳು ವಿದ್ಯಾಭ್ಯಾಸಕ್ಕೆ ತನ್ನ ಕೈಲಾದ ಸಹಾಯ ಮಾಡಬೇಕು ಎನ್ನುವ ಉದ್ದೇಶದಿಂದ ಮರಿಗೌಡ ಚಾರಿಟೇಬಲ್ ಟ್ರಸ್ಟ್ ಮೂಲಕ ಸಮಾಜ ಸೇವಕರು ಹಾಗೂ ಉದ್ಯಮಿಗಳಾದ ಎಚ್ ಎಂ ನಾಗೇಶ್ ರವರು ತಾಲೂಕಿನ ಎಲ್ಲಾ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನೋಟ್ಬುಕ್ ಹಾಗೂ ಬ್ಯಾಗ್ ವಿತರಣೆಯನ್ನು ಮಾಡುತ್ತಿದ್ದಾರೆ ಎಂದರು.
ನಾವು ತಿಟ್ಮಾಳಿ ಜಿಲ್ಲಾ ಪಂಚಾಯತಿ ಅಂತ ಹೊರತುಪಡಿಸಿ ಬೇರೆ ಗ್ರಾಮಗಳಿಗೂ ಅವಶ್ಯಕತೆ ಇದ್ದು ಯಾರು ಕೇಳ್ತಾ ಇದ್ದಾರೆ ಎಲ್ಲ ಗ್ರಾಮಗಳಿಗೂ ನಾವು ಏನು ಉಚಿತ ನೋಟ್ಬುಕ್ ಇರ್ಬೋದು, ಬ್ಯಾಗ್ ಇರ್ಬೋದು, ಮತ್ತು ಆರ್ ಒ ವಾಟ್ರು ಕುಡಿಯೋ ನೀರು ಆ ಶಾಲೆಗಳಲ್ಲಿ ತುಂಬ ದೊಡ್ಡ ಮಟ್ಟಕ್ಕೆ ಸ ಸ್ಟ್ರೆಂತ್ ಇದ್ದು ಶಾಲೆಗಳಲ್ಲಿ ಕುಡಿಯೋ ನೀರಿಗೆ ಏನಾದ್ರು ಅವಶ್ಯಕತೆ ಇದ್ದರೆ ಆರ್ ಒ ವಾಟ್ರನ್ನು ಸುಧಾ ಕಂಪ್ನಿ ಕಡೆಯಿಂದ ಚಾರಿಟಬಲ್ ಮರಿ ಮರಿಗೌಡ ಚಾರಿಟಬಲ್ ಟ್ರಸ್ಟಿಂದ ನಾವು ಆರ್ ಒ ವಾಟ್ರನ್ನು ಸುಧಾ ನಾವು ಹಾಕ್ಕೊಡ್ತಾ ಇದ್ದೀವಿ. ಮತ್ತು ಶಿಕ್ಷಣ ಒಂದಕ್ಕೆ ಒತ್ತು ಕೊಡ್ತಾ ಇಲ್ಲ, ನಾವು ಆರೋಗ್ಯಕ್ಕೂ ಒತ್ತು ಕೊಡ್ತಾ ಇದ್ದೀವಿ. ಆರೋಗ್ಯ ಅಂದರೆ ನಾವು ಒಂದು ಜಿಲ್ಲಾ ಪಂಚಾಯಿತಿ ಅಂತ ಸಂಬಂಧಪಡ್ತಾ ಇಲ್ಲ. ಆಲ್ಮೋಸ್ಟ್ ಆರೋಗ್ಯದಲ್ಲಿ ಯಾರು ಯಾವ ಪಂಚಾಯಿತಿ ಈ ಪಂಚಾಯಿತಿ ಅಂತ ರಾಜಕಾರಣ ಇಲ್ಲ ಇಲ್ಲಿ. ಆರೋಗ್ಯದಲ್ಲಿ ಯಾರೇ ಸುಧಾ ನಮಗೆ ತೊಂದರೆ ಇದೆ ಅಂತ ಯಾರೇ ಬಂದರೂ ಸುಧಾ ಅವತ್ತು ಉಚಿತ ಶಿಬಿರ ಮಾಡ್ತಾಯಿದ್ದೀವಿ. ಅವ್ರಿಗೆ ಅಂತ ಏನು ಸವಲತ್ತು ಬೇಕು ಸೌಲಭ್ಯ ಬೇಕು ಎಲ್ಲನೂ ಮಾಡಿಕೊಡ್ತಾಯಿದ್ದೀವಿ. ಇದಕ್ಕೆಲ್ಲ ನನ್ನ ಸ್ನೇಹಿತರಾದ ನಾಗೇಶ್ ಅವರು ಮರಿಗೌಡ ಚಾರಿಟಬಲ್ ಟ್ರಸ್ಟಿಂದ ಆರೋಗ್ಯ ಆರೋಗ್ಯ ಒಬ್ಬ ತುಂಬ ಯಾಕೆ ಒತ್ತು ಕೊಡ್ತಾ ಇದ್ದಾರೆ ಅಂದರೆ, ಇವತ್ತು ಎಲ್ಲ ಹಳ್ಳಿಗಾಡು ಜನ ಜನಗಳಿಗೂ ಶುಗರ್ ಇರ್ಬೋದು, ಬಿ ಪಿ ಇರ್ಬೋದು, ಪ್ರತಿಯೊಂದು ಮಂಡಿ ನೋವು ಇರ್ಬೋದು, ಕಣ್ಣಿನ ಚಿಕಿತ್ಸೆ ಇರ್ಬೋದು, ಎಲ್ಲ ರೀತಿಯಲ್ಲೂ ಭಾಳ ಪ್ರಾಬ್ಲಮ್ ಇದೆ. ಆ ನಮ್ಮ ಜನ ಈ ಥರದಲ್ಲಿ ನರಳೋದು ಬೇಡ, ಯಾರೂ ಏನೂ ಇಲ್ಲ ಅಂತ ನರಳೋದು ಬೇಡ, ಅದಕ್ಕೇನಾದ್ರು ಒಂದು ನಾವು ಒತ್ತು ಕೊಡೋಣ ಅಂದ್ಬಿಟ್ಟು ಈಗ ಅವರು ಈಗ ಆರೋಗ್ಯದ ಬಗ್ಗೆ ತುಂಬ ಪ್ರಾಮುಖ್ಯತೆ ಕೊಡ್ತಾಯಿದ್ದಾರೆ. ಶಿಕ್ಷಣ ಎಷ್ಟು ಮುಖ್ಯನೋ ಆರೋಗ್ಯನೂ ಅಷ್ಟೇ ಮುಖ್ಯ ಅಂದ್ಬಿಟ್ಟು ನಮ್ಮ ರೈತಾಪಿ ಜನಗಳಿಗೆ ಆರೋಗ್ಯದಲ್ಲಿ ಒತ್ತು ಕೊಟ್ಟು ರೆಡಿ ಮಾಡಿಕೊಡ್ತಾಯಿದ್ದಾರೆ. ಮತ್ತು ಉಚಿತವಾಗಿ ಶಿಬಿರ ಅಂದರೆ ಸುಮ್ಮನೆ ಏನೋ ಬಂದು ಮಾಡ್ಕೊಂಡು ಹೋಗೋದಲ್ಲ, ಅವ್ರಿಗೆ ಭಾಳ ರೀತಿಲಿ ಆರೋಗ್ಯದಲ್ಲಿ ಎಲ್ಲ ರೀತಿ ಚೇತರಿಕೆ ಆಗೋಂಗೆ ಯಾವುದೇ ಹಾಸ್ಪಿಟ್ಲ್ ಆಗ್ಬೋದು, ಆ ಡಾಕ್ಟ್ರುಗಳು ಎಲ್ಲಿ ಕನ್ಸಲ್ಟ್ ಮಾಡ್ತಾರೆ ಅದನ್ನೆಲ್ಲ ರೀತಿಲೂ ನಾವು ಮರಿಗೌಡ ಚಾರಿಟಬಲ್ ಟ್ರಸ್ಟಿಂದ ಅವ್ರಿಗೆಲ್ಲ ರೀತಿಲೂ ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರ ಮಾಡ್ತಾಯಿದ್ದೀವಿ.
ಬ್ಯಾಡ್ರಳ್ಳಿ ಸರ್ಕಾರಿ ಶಾಲೆಗಳು ಉಳಿಯಬೇಕಾದರೆ ಎಚ್ ಎಂ ನಾಗೇಶ್ ಅವರಂತಹ ದಾನಿಗಳ ಅವಶ್ಯಕತೆ ಇದೆ ಎಂದು ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸತೀಶ್ ರವರು ತಿಳಿಸಿದರು.
ಟ್ರಸ್ಟ್ ವತಿಯಿಂದ channapatna ತಾಲೂಕಿನ ವಿವಿಧ ಶಾಲೆಗಳಿಗೆ ಕಳೆದ ಎರಡು ವಾರನೂ ಕೊಟ್ಟಿದ್ದರು. ಈ ವಾರನೂ ಕೂಡ ಆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಸಾಕಷ್ಟು ಸರ್ಕಾರಿ ಶಾಲೆ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಈ ರೀತಿಯ ಕಾರ್ಯಕ್ರಮಗಳನ್ನು ನೋಟ್ಬುಕ್ ಇರ್ಬೋದು, ಬ್ಯಾಗ್ ಇರ್ಬೋದು, ಎಲ್ಲವನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಎಸ್ ಎಲ್ ಸಿಯಲ್ಲಿ ಎಂಬತ್ತಕ್ಕಿಂತ ಅಧಿಕ ಹೆಚ್ಚು ಅಂಕಗಳನ್ನ ಯಾರ್ಯಾರು ಪಡಿತಾರೋ ಅವ್ರಿಗೆ ಕಾಲೇಜ್ಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ವಿದ್ಯಾರ್ಥಿ ವೇತನ ಮಾಡಬೇಕನ್ನೋ ಕೂಡ ಪ್ಲ್ಯಾನಲ್ಲಿ ಮಾಡ್ತಾ ಇದ್ದಾರೆ. ಈ ರೀತಿಯ ಸಾಮಾಜಿಕ ಕಾರ್ಯಗಳನ್ನು ಮರಿಗೌಡ ಚಾರಿಟಬಲ್ ಟ್ರಸ್ಟ್ ಹನುಮಾಪುರ ದೊಡ್ಡಿ ಚ ಏನು channapatna ತಾಲೂಕು ನಮ್ಮ ನಾಗೇಶ್ ಅವರು ಮಾಡ್ತಾ ಇದ್ದಾರೆ. ಅವ್ರಿಗೆ ಶುಭವಾಗಲಿ. ಇದೇ ರೀತಿ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಲಿ ಅಂತ ನಾನು ಈ ಮೂಲಕ ಕೋರ್ಕೊಳ್ತೀನಿ.
ಒಕ್ಕಲಿಗ ಸಂಘದ ನಿರ್ದೇಶಕರಾದ ಆಪ್ಕ್ಯಾಂಪ್ಸ್ ದೇವರಾಜು ಅವರು ಮಾತನಾಡಿದರು.
ನಾನು ಬಡತನದಲ್ಲಿ ಹುಟ್ಟಿ ಬೆಂಗಳೂರಿಗೆ ಹೋಗಿ ಕೆಲವು ಸೇವೆ ಮಾಡಿ ಕೆಲವು ಒಳ್ಳೆಯ ಅನುಕೂಲ ಆಗಿದ್ದಾರೆ. ಆ ಅನುಕೂಲ ಊರಿನ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಏನೋ ಸೇವೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಹಳ್ಳಹಳ್ಳಿಗೆ ಬಂದು ಎಲ್ಲರಿಗೂ ಬ್ಯಾಗು, ಫೀಜು ಮತ್ತು ಅದೇ ರೀತಿ ನೋಟ್ಬುಕ್ಗಳನ್ನು ವಿತರಣೆ ಮಾಡ್ಕೊಂಡು ಇನ್ನೂ ಅನೇಕ ಸಾಮಾಜಿಕ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋ ಹಂಬಲ ಇಟ್ಕೊಂಡು ಬಂದಿದ್ದಾರೆ. ಅವ್ರು ನಾನು ವಿಚಾರಿಸಿದೆ, ನನಗೇನು ರಾಜಕೀಯ ಉದ್ದೇಶ ಏನಿಲ್ಲಪ್ಪ, ಬಂದು ಏನಾರು ಅನುಕೂಲ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಬಂದಿದ್ದೀನಿ ಅಂತ ಹೇಳಿದೆ. ಕೆಲವ್ರು ಯಾರೋ ಎರಡು ಮೂರು ಜನ ಫೋನ್ ಮಾಡಿದ್ರು ನನಗೆ, ಏನು ಈ ಥರ ಬಂದವ್ರೆ, ಏನು ರಾಜಕೀಯ ಉದ್ದೇಶ ಇಟ್ಕೊಂಡು ಬಂದಿದ್ದಾರೆ ಅಂತ. ಅವ್ರು ಯಾವ ಉದ್ದೇಶನೂ ಬೇಕಾಗಿಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಅವ್ರು ನಿಮ್ಮ ಸೇವೆ ಮಾಡಬೇಕು, ಹುಡುಗರಿಗೆ ಏನಾರ ಸಹಾಯ ಮಾಡಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಬಂದಿದ್ದಾರೆ ಅಂತ ಹೇಳಿದ್ದೆ. ದಯವಿಟ್ಟು ತಾವು ಸಹಕಾರ ಕೊಟ್ಟು ಮುಂದಕ್ಕೂ ಅವ್ರಿಗೆ ಏನೇನು ಬೇಕು ಅಂತ ಹೇಳಿದರೆ ಅವರೇ ಎಲ್ಲ ನಿಮಗೆಲ್ಲ ಸಹಾಯ ಮಾಡಿಕೊಡ್ತಾರೆ. ಇನ್ನೇನು ಇಲ್ಲಿ ಯಾರ ಯಾರೂ ಇರಲಿಲ್ಲ, ದುಡ್ಡಿರೋರು ಭಾಳ ಜನ ಅವರೇ, ದುಡ್ಡು ಇದ್ದವರೆಲ್ಲ ಈ ಕೆಲಸ ಮಾಡಲ್ಲ. ಅದರಿಂದ ಮುಂದೆ ಮುಂದಕ್ಕೆ ಏನು ಬೇಕು ಅನ್ನೋದು ಅವ್ರು ಕೇಳಿ, ಫೀಸ್ ಇರ್ಬೋದು, ಬೇರೆ ಉದ್ದೇಶ ಇರ್ಬೋದು, ಏನಾರ ಪ್ರಾಬ್ಲಮ್ ಇದ್ದರೆ ಅವ್ರು ಕೇಳಿ ಅವರಿಂದ ನೀವು ಸಹಾಯ ತೊಗೊಂಡು ಏನು ಬೇಕಾದ್ರೂ ಮಾಡಬೇಕು ಅಂತ ನಾನು ನಿಮ್ಗೆ ಕೇಳ್ತೀನಿ.
ನನ್ನ ಮಾತು ಮುಗಿಸ್ತೀನಿ.
ಗ್ರಾಮ ಪಂಚಾಯಿತಿ ಸದಸ್ಯ ನಂದೀಶ್ ಮಾತನಾಡಿ, ಶಾಲೆಯ ಹಲವು ಸಮಸ್ಯೆಗಳನ್ನು ತಿಳಿಸಿದಾಗ ನಾಗೇಶ್ ರವರು ಸ್ಪಂದಿಸಿದರು. ಕಾರ್ಯಕ್ರಮದಲ್ಲಿ ಮುಖಂಡರಾದ ಸಿದ್ದಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಯೋಗಲಿಂಗು, ವಿಮಲಾ ಯೋಗ, ದೇವರ ಹೊಸಳ್ಳಿ ಗ್ರಾಮಸ್ಥರಾದ ಶ್ರೀಕಂಠು, ಚೇತನ್, ರಾಂಪುರ ಸ್ವಾಮಿ, ಬ್ಯಾಡ್ರಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಮತಾ ಶಿವಣ್ಣ ಹಾಗೂ ಇನ್ನು ಮುಂತಾದವರು ಪಾಲ್ಗೊಂಡಿದ್ದರು.